ನಮಸ್ತೆ ವೀಕ್ಷಕರೇ. ಲೋಕಸಭಾ ಚುನಾವಣೆಯ ತಯಾರಿಗೆ ವೇದಿಕೆ ಸಿದ್ಧವಾಗಿರುವ ಹೊತ್ತಲ್ಲೇ ಟೈಮ್ಸ್ now ರಾಷ್ಟ್ರೀಯ ಸುದ್ದಿವಾಹಿನಿಯ ಸಮೀಕ್ಷೆ ದೇಶಾದ್ಯಂತ ದೊಡ್ಡ ಚರ್ಚೆ ಹುಟ್ಟುಹಾಕಿದೆ. ಕರ್ನಾಟಕವೂ ಸೇರಿದಂತೆ ದೇಶದ ಎಲ್ಲಾ ರಾಜ್ಯಗಳಲ್ಲೂ ಸಮೀಕ್ಷೆ ನಡೆಸಿರುವ ಟೈಮ್ಸ್ now ಸುದ್ದಿವಾಹಿನಿ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಯಾವ್ಯಾವ ಪಕ್ಷ ಎಷ್ಟೆಷ್ಟು ಸ್ಥಾನ ಪಡೆಯಲಿದೆ ಅನ್ನೋ ಪಕ್ಕಾ ಲೆಕ್ಕ ಕೊಟ್ಟಿದೆ. ಮುಂದಿನ ಲೋಕಸಭಾ ಚುನಾವಣೆಯ ನಂತರ ಯಾರು ಎಷ್ಟು ಸ್ಥಾನಗಳೊಂದಿಗೆ ಅಧಿಕಾರದ ಗದ್ದುಗೆಗೆ ಏರ್ತಾರೆ ಅನ್ನೋ ಲೆಕ್ಕಾಚಾರ ನಿಜವಾಗಿಯೂ ಇಂಟ್ರೆಸ್ಟಿಂಗ್ ಆಗಿದೆ. ಅದಕ್ಕಿಂತಲೂ ಇಂಟ್ರೆಸ್ಟಿಂಗ್ ನಮ್ ರಾಜ್ಯದಲ್ಲಿ ಬಿಜೆಪಿ, ಕಾಂಗ್ರೆಸ್ ಹಾಗೂ ಜೆಡಿಎಸ್ ಪಡೆಯಲಿರೋ ಸ್ಥಾನದ ಲೆಕ್ಕ. ಮೊದಲು ನಮ್ಮ ರಾಜ್ಯದ ಇಪ್ಪತ್ತೆಂಟು ಲೋಕಸಭಾ ಸ್ಥಾನಗಳ ಪೈಕಿ ಯಾವ್ಯಾವ ಪಕ್ಷ ಎಷ್ಟೆಷ್ಟು ಸ್ಥಾನ ಗೆಲ್ಲುತ್ತೆ ಅನ್ನೋ ಲೆಕ್ಕ ಮೊದಲು ಹೇಳ್ತೀನಿ. ಟೈಮ್ಸ್ now ನಡೆಸಿರೋ ಸಮೀಕ್ಷೆ ಪ್ರಕಾರ ಕರ್ನಾಟಕದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳ ಪೈಕಿ ಬಿಜೆಪಿ ಇಪ್ಪತ್ತರಿಂದ ಇಪ್ಪತ್ತೆರಡು ಸ್ಥಾನಗಳನ್ನ ಗೆಲ್ಲೋ ಸಾಧ್ಯತೆ ಇದೆ. ರಾಜ್ಯದಲ್ಲಿ ಈಗ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಇದ್ರೂ ಸಹ ಬಿಜೆಪಿ ಸಾಧನೆ ಗಣನೀಯವಾಗಿಯೇ ಇರಲಿದೆ ಅನ್ನೋದನ್ನ ಹೇಳ್ತಿದೆ ಈ ಸಮೀಕ್ಷೆ. ಹಾಗಾದ್ರೆ ಕಾಂಗ್ರೆಸ್ ಎಷ್ಟು ಸ್ಥಾನ ಪಡೆಯಬಹುದು ಅಂದ್ರೆ ಕೇವಲ ಆರರಿಂದ ಎಂಟು ಸ್ಥಾನ ಮಾತ್ರ. ಹೌದು, ಕಾಂಗ್ರೆಸ್ ಈ ಬಾರಿ ಅಧಿಕಾರದಲ್ಲಿದ್ರೂ ಸಹ ಆರರಿಂದ ಎಂಟು ಸ್ಥಾನ ಮಾತ್ರ ಗೆಲ್ಲಬಹುದು ಅನ್ನೋ ಲೆಕ್ಕಾಚಾರ ಟೈಮ್ಸ್ now ಸಮೀಕ್ಷೆಯಿಂದ ಬಂದಿದೆ. ಆದ್ರೆ ಈ ಸಮೀಕ್ಷೆ ದೊಡ್ಡ ಶಾಕ್ ಕೊಟ್ಟಿರೋದು ದೇವೇಗೌಡರಿಗೆ. ಯಾಕಂದ್ರೆ ಟೈಮ್ಸ್ now ಸಮೀಕ್ಷೆ ಪ್ರಕಾರ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಜೆಡಿಎಸ್ ಒಂದೇ ಒಂದು ಸ್ಥಾನವನ್ನು ಗೆಲ್ಲಲ್ಲ ಅಂತಿದೆ ಈ ಸರ್ವೆ. ಅರೆ, ಜೆಡಿಎಸ್ ಇಲ್ಲಿ ಬಿಜೆಪಿ ಜೊತೆ ಮೈತ್ರಿ ಮಾಡ್ಕೊಂಡಿದೆ, ಹೀಗಿದ್ರೂ ಯಾಕೆ ಒಂದೂ ಸೀಟ್ ಗೆಲ್ಲಲ್ಲ ಅಂತ ನೀವು ಕೇಳ್ಬೋದು. ಆದ್ರೆ ಈ ಸಮೀಕ್ಷೆಯನ್ನ ಸೀಟು ಹಂಚಿಕೆಯ ಆಧಾರದ ಮೇಲೆ ನಡೆಸಿಲ್ಲ. ಬದಲಾಗಿ ಮೈತ್ರಿ ಇಲ್ಲದೆ ಮೂರು ಪಕ್ಷಗಳು ಏಕಾಂಗಿಯಾಗಿ ಪ್ರತ್ಯೇಕವಾಗಿ ಸ್ಪರ್ಧೆ ಮಾಡಿದ್ರೆ ಏನಾಗುತ್ತೆ ಅನ್ನೋ ಆಧಾರದ ಮೇಲೆ ಈ ಸಮೀಕ್ಷೆ ನಡೆಸಲಾಗಿದೆ. ಈ ಲೆಕ್ಕಾಚಾರದಲ್ಲಿ ಹಾಸನ ಕ್ಷೇತ್ರವನ್ನು ಸಹ ಈ ಬಾರಿ ಕಾಂಗ್ರೆಸ್ ಗೆಲ್ಲುತ್ತೆ ಅಂತಿದೆ ಟೈಮ್ಸ್ now ಸಮೀಕ್ಷೆ. ಐದು ರಾಜ್ಯಗಳ ಚುನಾವಣಾ ಫಲಿತಾಂಶದ ನಂತರ ಈ ಸರ್ವೆ ಮಾಡಿರೋದ್ರಿಂದ ಸಹಜವಾಗಿ ಬಿಜೆಪಿಗೆ ಭಾರೀ ಬಹುಮತ ಬರುತ್ತೆ ಅನ್ನೋ ಲೆಕ್ಕಾಚಾರವನ್ನ ಈ ಸಮೀಕ್ಷೆ ನೀಡಿದೆ. ಈಗ ದೇಶಾದ್ಯಂತ ಯಾವ್ಯಾವ ಪಕ್ಷ ಎಷ್ಟೆಷ್ಟು ಸೀಟ್ ಪಡೆಯುತ್ತೆ ಅನ್ನೋ ಲೆಕ್ಕಾಚಾರವನ್ನ ಹೇಳ್ತೀನಿ. ಈ ಬಾರಿ ಬಿಜೆಪಿ ಏಕಾಂಗಿಯಾಗಿಯೇ ಗೆಲ್ಲಲಿರೋ ಸೀಟುಗಳ ಸಂಖ್ಯೆಯಲ್ಲಿ ಒಂದು ದಾಖಲೆಯನ್ನೇ ಸೃಷ್ಟಿ ಮಾಡುತ್ತೆ ಅಂತಿದೆ ಟೈಮ್ಸ್ now ಸಮೀಕ್ಷೆ. ನೋಡಿ, ಎರಡ್ ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಇನ್ನೂರ ಎಂಬತ್ತೆರಡು ಸ್ಥಾನಗಳನ್ನ ಬಿಜೆಪಿ ಏಕಾಂಗಿಯಾಗಿ ಗೆದ್ದಿತ್ತು. ಆಗ ಎನ್ಡಿಎ ಮೈತ್ರಿಕೂಟಕ್ಕೆ ಬಂದಿದ್ದ ಸೀಟುಗಳ ಸಂಖ್ಯೆ ಮುನ್ನೂರ ಮೂವತ್ತಾರು. ಆಗ ಕಾಂಗ್ರೆಸ್ ಇತಿಹಾಸದಲ್ಲೇ ಕಂಡು ಕೇಳರಿಯದ ರೀತಿಯಲ್ಲಿ ಕೇವಲ ನಲವತ್ನಾಲ್ಕು ಸ್ಥಾನಗಳನ್ನ ಮಾತ್ರ ಗೆದ್ದಿತ್ತು.
ಇನ್ನು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಬಿಜೆಪಿ ಏಕಾಂಗಿಯಾಗಿ ಮುನ್ನೂರ ಮೂರು ಕ್ಷೇತ್ರಗಳಲ್ಲಿ ಗೆದ್ದಿತ್ತು. ಆಗ ಎನ್ಡಿಎ ಮೈತ್ರಿಕೂಟ ಮುನ್ನೂರ ಐವತ್ಮೂರು ಸ್ಥಾನ ಗಳಿಸಿತ್ತು. ಆದರೆ ಕಾಂಗ್ರೆಸ್ ಕೇವಲ ಐವತ್ತೆರಡು ಸ್ಥಾನಗಳನ್ನ ಮಾತ್ರ ಗಳಿಸಿತ್ತು. ಇನ್ನು ಈ ಬಾರಿ ಬಿಜೆಪಿ ಮುನ್ನೂರ ಎಂಟರಿಂದ ಮುನ್ನೂರ ಇಪ್ಪತ್ತೆಂಟು ಸ್ಥಾನಗಳನ್ನ ಪಡೆದು ದಾಖಲೆ ಬರೆಯಲಿದೆ ಅಂತಿದೆ ಟೈಮ್ಸ್ now ಸಮೀಕ್ಷೆ. ಕಾಂಗ್ರೆಸ್ ಕೇವಲ ಐವತ್ತೆರಡರಿಂದ ಎಪ್ಪತ್ತೆರಡು ಸ್ಥಾನಗಳನ್ನಷ್ಟೇ ಪಡೆಯಬಹುದು ಅಂತಿದೆ ಲೆಕ್ಕಾಚಾರ. ಇದು ಏಕಾಂಗಿಯಾಗಿ ಎರಡೂ ಪಕ್ಷಗಳು ಪಡೆಯೋ ಸೀಟುಗಳ ಲೆಕ್ಕ. ಆದ್ರೆ ಮೈತ್ರಿಕೂಟವಾಗಿ ಈ ಪಕ್ಷಗಳು ಪಡೆಯೋ ಸೀಟುಗಳ ಲೆಕ್ಕ ಇಂಟ್ರೆಸ್ಟಿಂಗ್ ಆಗಿದೆ. ಬಿಜೆಪಿ ನೇತೃತ್ವದ ಎನ್ಡಿಎ ಮೈತ್ರಿಕೂಟ ಈ ಬಾರಿ ಮುನ್ನೂರ ಹತ್ತೊಂಬತ್ತರಿಂದ ಮುನ್ನೂರ ಮೂವತ್ತೊಂಬತ್ತು ಸ್ಥಾನಗಳನ್ನು ಪಡೆಯಬಹುದು ಅನ್ನೋ ಲೆಕ್ಕವಿದೆ. ಅಂದ್ರೆ ಬಿಜೆಪಿಗೆ ಮೈತ್ರಿ ಪಕ್ಷಗಳಿಂದ ಹೆಚ್ಚೆಂದರೆ ಕೇವಲ ಹತ್ತು ಸ್ಥಾನಗಳಷ್ಟೇ ಹೆಚ್ಚುವರಿ ಸಿಗಬಹುದು ಅಂತ. ಆದ್ರೆ ಕಾಂಗ್ರೆಸ್ಗೆ ಮೈತ್ರಿ ಪಕ್ಷಗಳಿಂದಲೇ ಹೆಚ್ಚು ಲಾಭವಿದೆ. ಏಕಾಂಗಿಯಾಗಿ ಕೇವಲ ಐವತ್ತೆರಡೋ ಎಪ್ಪತ್ತೆರಡೋ ಸ್ಥಾನಗಳನ್ನ ಕಾಂಗ್ರೆಸ್ ಗೆಲ್ಲಬಹುದು. ಆದ್ರೆ ಕಾಂಗ್ರೆಸ್ ಪಕ್ಷದ ಇಂಡಿಯಾ ಮೈತ್ರಿಕೂಟ ಸುಮಾರು ನೂರ ನಲವತ್ತೆಂಟರಿಂದ ನೂರ ಅರವತ್ತೆಂಟು ಸ್ಥಾನಗಳನ್ನ ಗೆಲ್ಲುತ್ತೆ ಅಂತಿದೆ ಈ ಸಮೀಕ್ಷೆ. ಏನೇ ಆದ್ರೂ ನರೇಂದ್ರ ಮೋದಿಯವರೇ ಮತ್ತೆ ಅಧಿಕಾರಕ್ಕೆ ಬರೋದು ಗ್ಯಾರಂಟಿ ಅನ್ನೋದನ್ನ ಈ ಸಮೀಕ್ಷೆ ಸ್ಪಷ್ಟವಾಗಿ ಹೇಳ್ತಾ ಇದೆ. ನಿಮ್ ಪ್ರಕಾರ ಈ ಸಮೀಕ್ಷೆಯಂತೆ ಈ ಬಾರಿ ಲೋಕಸಭಾ ಚುನಾವಣೆಯ ಫಲಿತಾಂಶ ಬರುತ್ತಾ? ಮೋದಿ ಮತ್ತೆ ಪ್ರಧಾನಿ ಆಗೋದು ಗ್ಯಾರಂಟಿನಾ ಅಥವಾ ಕರ್ನಾಟಕದಲ್ಲಿ ಕಾಂಗ್ರೆಸ್ನ ಗ್ಯಾರಂಟಿ ಮ್ಯಾಜಿಕ್ ಮಾಡುತ್ತಾ? ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಫಾಲೋ ಮಾಡ್ತಾ ಇಲ್ಲ ಅಂದ್ರೆ ದಯವಿಟ್ಟು ಮಾಡಿ. ಧನ್ಯವಾದ.